ಮಠದ ಜಾತ್ರೆಗೆ ಬಂದಿದ್ದ ಬಾಲಕಿ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆ. Tumakuru ಇನಲ್ಲಿ ನಡೆದು ಹೋಯಿತು ರಣಭೀಕರ ಕೃತ್ಯ, ಕಾಮುಕರ ಅಟ್ಟಹಾಸ ಇದು. ಜಾತ್ರೆಗೆ ಅಂತ ಬಾಲಕಿ ಬಂದಿರ್ತಾಳೆ, ಆಕೆಯ ಮೇಲೆ ಕಾಮುಕರು ತಮ್ಮ ವಿಕೃತಿಯನ್ನು ಮೆರೆದಿದ್ದಾರೆ. ರಣಭೀಕರ ಘಟನೆ ನಡೆದು ಹೋಗಿದೆ. ಹುಡುಗನೊಬ್ಬನ ಜೊತೆ ಬೆಟ್ಟದ ಬಳಿ ಕುಳಿತಿದ್ಲು ಬಾಲಕಿ, ಆಕೆಯ ಮೇಲೆ ಸಾಮೂಹಿಕ ಅತ್ಯಾಚಾರ ಮಾಡಿದ್ದಾರೆ. ಹುಡುಗನ ಜೊತೆ ಕೂತಿದ್ದ ವಿಡಿಯೋ ಮಾಡಿ ಆಮೇಲೆ ಬ್ಲಾಕ್ ಮೇಲ್ ಮಾಡಿ, ಅಂದರೆ ಬೆದರಿಸಿ ಈ ಕೃತ್ಯ ಮಾಡಿದ್ದಾರೆ. ವಿಡಿಯೋ ರಿಲೀಸ್ ಮಾಡೋದಾಗಿ ಹೆದರಿಕೆ ಹಾಕಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾರೆ. Tumakuru ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಂಡೇಪಾಳ್ಯದ ಅಮೋಘ, ಹನುಮಂತ, ಅದರೊಟ್ಟಿಗೆ ಪ್ರತಾಪ್ ಅಂಥೇಳಿ 3 ಜನರನ್ನ ಅರೆಸ್ಟ್ ಮಾಡಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಈಗ ಮಠದ ಜಾತ್ರೆ ಶುರುವಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಮಠದ ಸುತ್ತಮುತ್ತ ಬೆಟ್ಟಗುಡ್ಡಗಳಿದ್ದಾವೆ, ನಿರ್ಜನ ಪ್ರದೇಶಗಳಿದ್ದಾವೆ. ಅಲ್ಲಿ ಈ ಹುಡುಗ ಹುಡುಗಿ, ಅಂದರೆ ಆ ಬಾಲಕಿ ಒಂದು ಹುಡುಗನ ಜೊತೆ ಕೂತಿರ್ತಾಳೆ. ಆ ಸಂದರ್ಭದಲ್ಲಿ ಇವರು ಹಿಂದೆಯಿಂದ ವಿಡಿಯೋ ಮಾಡಿರ್ತಾರೆ, ಎಲ್ಲೋ ಮರಸಿಗೆ ಕೂತ್ಕೊಂಡು ವಿಡಿಯೋ ಮಾಡಿ ಆ ನಂತರ ಇಬ್ಬರ ಹತ್ರ ಹೋಗಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಈ ವಿಡಿಯೋನ ಬಿಡುಗಡೆ ಮಾಡ್ತೀವಿ, ಬಿಡುಗಡೆ ಮಾಡಬೇಕಾ, ಈ ರೀತಿ ಬೆದರಿಕೆಯನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ ಆಕೆ ಮೇಲೆ ಸಾಮೂಹಿಕವಾದಂಥ ಅತ್ಯಾಚಾರ, ಆ ಹುಡುಗನ ಮುಂದೆಯೇ ಗ್ಯಾಂಗ್ ರೇಪನ್ನು ಮಾಡಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 3 ಜನರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಬಂಡೇಪಾಳ್ಯದ ಅಮೋಘ, ಹನುಮಂತ ಮತ್ತು ಪ್ರತಾಪ್ ಅರೆಸ್ಟ್ ಆಗಿದ್ದಾರೆ.
ಜಾತ್ರೆಗೆ ಬಂದಿದ್ದಂಥ ಬಾಲಕಿ ಮೇಲೆ ಅತ್ಯಾಚಾರ ಆಗಿರೋದು ಎಲ್ಲಿ ಬಂತು ಪ್ರಕರಣ?
ಹಾಂ, ಹ್ಞೂ, ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಆಗಿದ್ದ ಘಟನೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇದು ಈಗ ಇದು ಇದು ತನಿಖೆ ಮಾಡ್ತಾ ಇದ್ದಾರೆ. ನನಗೆ ಅದು ಮಾಹಿತಿ ತಗೊಳ್ತೀನಿ, ಡೀಟೇಲ್ಸ್.
ಜಾತ್ರೆಗೆ ಬಂದಿದ್ದಂಥ ಬಾಲಕಿ ಮೇಲೆ ಅತ್ಯಾಚಾರ ಆಗಿರೋದು ಎಲ್ಲಿ ಬಂತು ಪ್ರಕರಣ?
ಹಾಂ, ಹ್ಞೂ, ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಆಗಿದ್ದ ಘಟನೆಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇದು ಈಗ ಇದು.
ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ನಿಜಕ್ಕೂ ಅಲ್ಲಿ ಮಠಕ್ಕೆ ಬರುವಂಥ ಅವ್ರಿಗೆ ಒಂದು ರೀತಿ ಆತಂಕ ತರುವಂಥ ವಿಚಾರ ಇದು. ಅಂದರೆ ಈಗ ಆ ಒಂದು ಆರೋಪಿಗಳ ಹಿನ್ನೆಲೆ ಏನಾದರೂ ಗೊತ್ತಾಯ್ತಾ? ಯಾವ ರೀತಿ ತನಿಖೆ ನಡೀತಾ ಇದೆ?
ಎಸ್ ಪ್ರಭು, ಈಗಿನ ಸಮಾಜ ತಲೆ ತಗ್ಗಿಸುವ ಒಂದು ಘಟನೆ ಕೂಡ ಅಂತಾನೆ ಕೂಡ ಹೇಳ್ಬೋದು. ಏನು Tumakuru ಇನಲ್ಲಿ ಗ್ಯಾಂಗ್ ರೇಪ್ ಒಂದು ಪ್ರಕರಣ ಕೂಡ ನಡೆದಿರ್ತಕ್ಕಂಥದ್ದು. ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಸೋಮವಾರ. ಅಂದ್ರೆ ಈಗಾಗಲೇ ಕೂಡ ಸಿದ್ಧಗಂಗಾ ಮಠದಲ್ಲಿ ಜಾತ್ರೆ ಆರಂಭವಾಗಿರೋದ್ರಿಂದ ಸಾಕಷ್ಟು ಜನ ಭಕ್ತರು ಆ ಒಂದು ಜಾತ್ರೆಗೆ ಬರ್ತಾ ಇರ್ತಕ್ಕಂಥದ್ದು. ಪಕ್ಕದಲ್ಲೇ ಕೂಡ ಇರ್ತಕ್ಕಂಥ ಬಂಡೆಪಾಳ್ಯದ ಬಳಿ ಇರ್ತಕ್ಕಂಥ ಒಂದು ಬೆಟ್ಟದ ತಪ್ಪಲಿನಲ್ಲಿ ಏನು ಪ್ರೇಮಿಗಳಿಬ್ರು ಕೂಡ ಹೋಗಿರ್ತಕ್ಕಂಥದ್ದು, ಇಬ್ರು ಕೂಡ ಮೈನರ್ ಆಗಿರ್ತಕ್ಕಂಥದ್ದು. ಆ ಇಬ್ಬರು ಪ್ರೇಮಿಗಳು ಹೋದಂತಹ ಸಂದರ್ಭದಲ್ಲಿ ಆ ಬೆಟ್ಟದ ಸಂದಿನಲ್ಲಿ ಕೂತಿ ಮಾತನಾಡ್ತಿರ್ತಕ್ಕಂಥ ಆ ವಿಡಿಯೋವನ್ನ ಕೂಡ ಚಿತ್ರೀಕರಣವನ್ನ ಕರ್ಸಿರ್ತಕ್ಕಂಥದ್ದು. ಅಂದ್ರೆ ಆ ಮಠಕ್ಕೆ ಬಂದಂತಹ ಏನು ಆ ಜಾತ್ರೆಗೆ ಬಂದಿರತಕ್ಕಂತ ಏನು ಮೂರು ಜನ ಆರೋಪಿಗಳೇನಿದ್ದಾರೆ, ಈಗಾಗಲೇ ಕೂಡ ಆರೋಪಿಗಳನ್ನ ಬಂಧಿಸುವ ಒಂದು ಕೆಲಸವನ್ನು ಕೂಡ ಏನು Tumakuru ಮಹಿಳಾ ಪೊಲೀಸರು ಮಾಡಿರ್ತಕ್ಕಂಥದ್ದು. ಏನೇ ಒಂದು ಘಟನೆಯ ಒಂದು ಹಿನ್ನೆಲೆಯನ್ನ ನೋಡಿದಂತ ಸಂದರ್ಭದಲ್ಲಿ ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಆ ಒಂದು ಬೆಟ್ಟದ ತಪ್ಪಲಿನಲ್ಲಿ ಕೂತ್ಕೊಂಡು ಮಾತನಾಡ್ತಿರ್ತಕ್ಕಂಥ ವಿಡಿಯೋವನ್ನ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಆ ಒಂದು ವಿಡಿಯೋವನ್ನ ಹರಿದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಬಾಲಕಿ ಏನು ಸಂತ್ರಸ್ತೆ ಬಾಲಕಿ ಏನಿದ್ದಾರೆ ಆ ಬಾಲಕಿಗೆ ಎದುರಿಸುವ ಒಂದು ಕೆಲಸವನ್ನು ಕೂಡ ಮೂವರು ಮಾಡಿರ್ತಕ್ಕಂಥದ್ದು. ನೊಂದಂತಹ ಬಾಲಕಿ ಮತ್ತೆ ಆತನ ಪ್ರಿಯತಮ ಏನಿರ್ತಾರೆ ಆಕೆಯನ್ನ ಕರ್ಕೊಂಡು ಹೋಗುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥ. ಟೂ ವೀಲರ್ ನಲ್ಲಿ ಅದೇ ಒಂದು ಬೆಟ್ಟದ ತಪ್ಪಲಿನಲ್ಲಿ ಹಿಂದೆ ಇರ್ತಕ್ಕಂಥ ಬಂಡೆಪಾಳ್ಯದ ಒಂದು ಗ್ರಾಮದ ಬಳಿ ಇರ್ತಕ್ಕಂಥ ಏನು ಹನುಮಂತ ಮತ್ತೆ ಏನು ಮೂರು ಜನ ಪ್ರತಾಪ್ ಅನ್ನುವಂತ ಮೂರು ಜನ ಆರೋಪಿಗಳೇನಿದ್ರೆ ಆ ಆರೋಪಿಗಳು ಅಲ್ಲಿ ರೂಮ್ ಮಾಡ್ಕೊಂಡು ಕೂಡ ಇರುವಂತ ಒಂದು ಮಾಹಿತಿ ಕೂಡ ಈಗಾಗಲೇ ಲಭ್ಯವಾಗಿರ್ತಕ್ಕಂಥದ್ದು. ಅವರು ಮೂಲತಃ ಬಾಗಲಕೋಟೆ ಮೂಲದವರು ಅನ್ನೋ ಒಂದಷ್ಟು ಮಾಹಿತಿಗಳು ಕೂಡ ಈಗಾಗಲೇ ಸಿಗ್ತಾ ಇರ್ತಕ್ಕಂಥದ್ದು. ಸುಮಾರು 6-7 ವರ್ಷಗಳಿಂದನೂ ಕೂಡ Tumakuru ಇನ ಹೊರವಲಯದಲ್ಲಿರ್ತಕ್ಕಂಥ ಏನು ಬಂಡೆಪಾಳ್ಯದಲ್ಲಿ ವಾಸ ಮಾಡ್ಕೊಂಡು ಅಡಿಗೆ ಕ್ಯಾಂಟೀನ್ ಕೆಲಸವನ್ನು ಕೂಡ ಮೂರು ಜನರು ಮಾಡ್ತಾ ಇರ್ತಕ್ಕಂಥದ್ದು. ಇದೇ ರೀತಿಯಾಗಿ ಸಾಕಷ್ಟು ಜನರಿಗೆ ಬೆದರಿಸಿರುವ ಒಂದು ವಿಚಾರಗಳು ಕೂಡ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಇದನ್ನ ನೊಂದಂತಹ ಬಾಲಕಿ ಏನಿದೆ ಆಕೆಯ ಮೇಲೆ ಗ್ಯಾಂಗ್ ರೇಪ್ ಅನ್ನ ಮಾಡಿರ್ತಕ್ಕಂಥದ್ದು. ಮಾಡಿದ ನಂತರ ಮತ್ತೆ ಆಕೆಯನ್ನ ಅದೇ ಒಂದು ಸ್ಥಳಕ್ಕೆ ವಾಪಸ್ ಕರೆತರುವ ಒಂದು ಕೆಲಸವನ್ನು ಕೂಡ ಅದೇ ಮೂರು ಜನ ಆರೋಪಿಗಳು ಮಾಡಿರ್ತಕ್ಕಂಥದ್ದು. ಕೂಡಲೇ ಕೂಡ ಜೊತೆಯಲ್ಲಿದ್ದಂತಹ ಏನು ಆ ಪ್ರಿಯತಮ ಕೂಡಲೇ Tumakuru ಇನ ಸರ್ಕಾರಿ ಆಸ್ಪತ್ರೆಗೆ, ಜಿಲ್ಲಾ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ಕೊಡಿಸುವ ಒಂದು ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ನಂತರ ಏನು ಆಕೆ ಸಂತ್ರಸ್ತೆ ಏನಿದೆ ಸಂತ್ರಸ್ತೆಯ ಆಧಾರದ ಮೇಲೆ ಮಹಿಳಾ ಠಾಣೆಗೆ ದೂರು ಕೊಡುವ ಒಂದು ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ನಂತರ ಪೊಲೀಸರು ಅಲ್ಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆ ಮೂರು ಜನ ಆರೋಪಿಗಳನ್ನು ಈಗಾಗಲೇ ವಶಕ್ಕೆ ಪಡೆದು ಜೈಲುಗಟ್ಟುವ ಒಂದು ಕೆಲಸವನ್ನು ಕೂಡ Tumakuru ಮಹಿಳಾ ಪೊಲೀಸರು ಮಾಡಿರ್ತಕ್ಕಂಥದ್ದು. ಪ್ರಭು.
ಸಂತೋಷ್, ಈಗ ಮಠದ ಸುತ್ತಮುತ್ತ ಬೆಟ್ಟ ಗುಡ್ಡಗಳಿದಾವೆ, ತಪ್ಪಲಿನ ಪ್ರದೇಶ ಇದೆ, ಅಲ್ಲಿ ಪ್ರೇಮಿಗಳು ಹೋಗ್ತಾನೆ ಇರ್ತಾರೆ. ಆದರೆ ಈಗ ಅಲ್ಲಿ ಪ್ರವೇಶ ನಿರ್ಬಂಧ ಆಗಿರ್ಬೋದು, ಅಂದರೆ ಈ ಒಂದು ಗ್ಯಾಂಗ್ ಕೆಲಸ ನಿರಂತರವಾಗಿ ವಿಡಿಯೋ ಮಾಡೋದು, ಬ್ಲ್ಯಾಕ್ ಮೇಲ್ ಮಾಡಿ ಈ ರೀತಿ ಕೃತ್ಯ ಮಾಡೋದು ಅದೇ ಕೆಲಸ ಆಗ್ಬಿಟ್ಟಿದೆಯಾ ಅಂತ ಈ ಗ್ಯಾಂಗ್ನವ್ರದ್ದು.
ಖಂಡಿತ ಈಗಾಗಲೇ ಕೂಡ ಸಾಕಷ್ಟು ರೀತಿಯ ಒಂದು ಎಚ್ಚರಿಕೆಯನ್ನು ಕೂಡ ಜಿಲ್ಲಾ ಪೊಲೀಸ್ ಠಾಣೆ ಪ್ರಕಟಣೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಪ್ರತಿಯೊಂದು ಜಾತ್ರಾ ಸಂದರ್ಭದಲ್ಲಿ ಬಹುತೇಕವಾಗಿ ಜಾತ್ರೆ ಒಂದು ಯಾವುದೇ ಜಿಲ್ಲೆಯಲ್ಲಿ ಎಲ್ಲೇ ಕೂಡ ಜಾತ್ರೆ ನಡೀತಾ ಇದ್ರು ಕೂಡ ಹದ್ದಿನ ಕಣ್ಣನ್ನು ಕೂಡ ಪೊಲೀಸ್ ಇಟ್ಟಿರ್ತಕ್ಕಂಥದ್ದು. ಆದ್ರೆ ಪೊಲೀಸರನ್ನ ಚಳ್ಳೆಹಣ್ಣು ತಿಳಿಸಿ ಒಂದು ಕಡೆ ಪ್ರೇಮಿಗಳು ಹೋದ್ರೆ ಮತ್ತೊಂದು ಕಡೆ ಪ್ರೇಮಿಗಳು ಹೋಗುವಂತ ಸ್ಥಳದಲ್ಲೇ ಕೂಡ ಈ ರೀತಿಯ ಕೃತ್ಯ ನಡೆಸಲು ಕೂಡ ಏನು ಈಗೇನ್ ಮಾಡಿದ್ದಾರೆ ಈ ಆರೋಪಿಗಳು, ಇದೇ ರೀತಿಯಾದಂತಹ ಒಂದು ಗ್ಯಾಂಗ್ Tumakuru ಇನಲ್ಲಿ ನೆಲೆ ಏನು ತಲೆ ಎತ್ತುತ್ತಿದೆ ಅಂತಾನು ಕೂಡ ಹೇಳ್ಬೋದು. ಇದೇ ರೀತಿಯಾಗಿ ಈಗಾಗಲೇ ಕೂಡ ಮತ್ತೆರಡು ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಅಂದ್ರೆ Tumakuru ನಗರದಲ್ಲಿ ಪ್ರತ್ಯೇಕವಾಗಿ ಬೇರೆ ಬೇರೆ ಇನ್ನೆರಡು ಕೂಡ ಸಾಮೂಹಿಕ ಗ್ಯಾಂಗ್ ರೇಪ್ ಆಗಿದೆ ಅನ್ನೋ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇದ್ದವು. ಆದ್ರೆ ಪೊಲೀಸರು ಎಲ್ಲಾ ರೀತಿಯ ಒಂದು ಆಯಾಮಗಳಲ್ಲೂ ಕೂಡ ಆ ಒಂದು ಆರೋಪಿಗಳನ್ನ ಬಂಧಿಸಲು ಕೂಡ ಈಗಾಗಲೇ ಕೂಡ ಮುಂದಿನ ಕ್ರಮವನ್ನು ಕೂಡ ತಗೊಂಡಿರ್ತಕ್ಕಂಥದ್ದು. ಆದ್ರೆ ಒಂದು ರೀತಿಯಾಗಿ ಈ ಒಂದು ವಿಚಾರ ಹೊರಬಂದಿದ್ದ ಕೂಡಲೇ ಕೂಡ ಸಾಕಷ್ಟು ರೀತಿಯಾಗಿ ಜಾತ್ರೆಗೆ ಬರುವಂತರಲ್ಲಿ ಒಂದು ರೀತಿಯಾಗಿ ಆತಂಕ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಈಗಾಗಲೇ ಕೂಡ ಸಾರ್ವಜನಿಕರು ಮನವಿ ಮಾಡ್ತಾ ಇರ್ತಕ್ಕಂಥದ್ದು, ಹೆಚ್ಚಿನದಾಗಿ ಮಠದ ಸುತ್ತಮುತ್ತಗಳು ಜೊತೆಗೆ ಬೆಟ್ಟದ ತಪ್ಪಲಿನಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಬೇಕು. ಜೊತೆಗೆ ರಾತ್ರಿ ಮತ್ತೆ ಹಗಲು ಕೂಡ ವೇಳೆಯಲ್ಲೂ ಕೂಡ ಪೊಲೀಸ್ ಬೀಟ್ಗಳನ್ನ ಹಾಕಿ ಅಲ್ಲಿ ಹೆಚ್ಚಿನ ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯ ಕೂಡ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.